ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಸಮಾಜ ವಿಜ್ಞಾನ ವಿಷಯದ ಇತಿಹಾಸ ವಿಭಾಗದ ಮೂರನೇ ಅಧ್ಯಾಯವಾದಂತಹ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳ ಕುರಿತು ಅಧ್ಯಯನವನ್ನು ಮಾಡೋಣ. ತಾವು ಇಲ್ಲಿಯವರೆಗೆ ಮುಗಿದಂತಹ ಇತಿಹಾಸ ಮತ್ತು ರಾಜ್ಯಶಾಸ್ತ್ರ, ಭೂಗೋಳ ಅಧ್ಯಯನ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದ ಕುರಿತು ಮುಗಿದ ಎಲ್ಲ ಅಧ್ಯಾಯಗಳ ಪ್ರಶ್ನೋತ್ತರವನ್ನು ಪಕ್ಕಾದಲ್ಲಿ ಬರೀರಿ. ಇವತ್ತಿನ ಅಧ್ಯಾಯ ತರಗತಿಯಲ್ಲಿ ನಾವು ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳ ಕುರಿತು ಅಧ್ಯಯನವನ್ನು ಮಾಡೋಣ. ಈ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅಧ್ಯಾಯವನ್ನು ತಿಳ್ಕೊಳ್ಳೋಕ್ಕಿಂತಲೂ ಮುಂಚೆ ಈ ಹಿಂದೆ ಇತಿಹಾಸ ವಿಭಾಗದಲ್ಲಿ ಆದಂತಹ ಎರಡು ಅಧ್ಯಾಯಗಳು, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಮತ್ತು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಅದರದ ಸ್ವಲ್ಪ ಪ್ರಮುಖ ಅಂಶಗಳನ್ನು ಪುನರ್ಮನನ ಮಾಡಿಕೊಂಡು ಮೂರನೇ ಅಧ್ಯಾಯವಾದಂತಹ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳ ಕುರಿತು ತಿಳ್ಕೊಳ್ಳೋಣ. ಭಾರತಕ್ಕೆ ಯುರೋಪಿಯನ್ನರು ಆಗಮನ. ಭಾರತ ಭಾರತದಲ್ಲಿ ಯುರೋಪಿಯನ್ನರು ವ್ಯಾಪಾರಕ್ಕಾಗಿ, ವ್ಯಾಪಾರವನ್ನು ಮಾಡೋದಕ್ಕಾಗಿ ಬಂದಿರ್ತಾರೆ. ಭಾರತದ ಸಾಮಗ್ರಿಗಳಾದಂಥ ಸಾಂಬಾರ್ ಪದಾರ್ಥಗಳು, ಏಲಕ್ಕಿ, ದಾಲ್ಚಿನ್ನಿ ಹೀಗೆ ಮುಂತಾದ ಸಾಂಬಾರ್ ಪದಾರ್ಥಗಳಿಗೆ ಐರೋಪ್ಯ ರಾಷ್ಟ್ರಗಳಲ್ಲಿ ಭಾರೀ ಪ್ರಮಾಣದ ಬೇಡಿಕೆ ಇರ್ತತಿ. ಇವರ ಕಾನ್ಸ್ಟಾಂಟಿನೋಪಲ್ ನಗರದ ಮುಖಾಂತರ ವ್ಯಾಪಾರ ಸಂಪರ್ಕವನ್ನು ಹೊಂದಿರ್ತಾರೆ. ಆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಏನಂತಂದ್ರೆ ಹದಿನಾಲ್ಕುನೂರ ಐವತ್ತ್ ಮೂರರಲ್ಲಿ ಅಟೋಮನ್ ಟರ್ಕರು ವಶಪಡಿಸ್ಕೊಳ್ತಾರೆ. ಹೀಗಾಗಿ ಆ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಏನು ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ಪ್ರದೇಶವನ್ನು ವಶಪಡಿಸ್ಕೊಳ್ತಾರೆ, ಅದರ ಮೇಲೆ ವಿಪರೀತ ತೆರಿಗೆಯನ್ನು ವಿಧಿಸ್ತಾರೆ. ಹೀಗಾಗಿ ಇದು ಅರಬ್ ಮತ್ತು ಇಟಲಿಯ ವರ್ತಕರಿಗೆ ಲಾಭದಾಯಕವಾಗಿ ಪರಿಗಣಿಸೋದಿಲ್ಲ. ಆಗ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೊಸ ಜಲಮಾರ್ಗವನ್ನು ಭಾರತಕ್ಕೆ ಕಂಡು ಹಿಡಿದವರು ಯಾರು ಅಂತಂದ್ರೆ ಯಾರು? ವಾಸ್ಕೋಡಿ ಗಾಮ. ಪೋರ್ಚುಗೀಸ್ ನಾವಿಕ ವಾಸ್ಕೋಡಿ ಗಾಮ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿತಾನೆ. ಅದರ ನಂತರ ಏನಂತಂದ್ರೆ ಐರೋಪಿಯನ್ ಕಂಪನಿಗಳು ಒಂದೊಂದಾಗಿ ಭಾರತಕ್ಕೆ ವ್ಯಾಪಾರ ನಡೆಸಲು ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ವ್ಯಾಪಾರ ನಡೆಸೋದಕ್ಕೆ ಬಂದವರಲ್ಲಿ ಮೊದಲಿಗರು, ಐರೋಪಿಯನ್ ರಾಷ್ಟ್ರದ ಮೊದಲಿಗರು ಯಾರು? ಪೋರ್ಚುಗೀಸರು. ಪೋರ್ಚುಗೀಸರು ಭಾರತಕ್ಕೆ ಮೊಟ್ಟ ಮೊದಲು ಬರ್ತಾರೋ. ಭಾರತವನ್ನು ಬಿಟ್ಟು ತೊರೆದವರು ಕೂಡ ಪೋರ್ಚುಗೀಸರೇ. ಪೋರ್ಚುಗೀಸರಲ್ಲಿ ಬರ್ತಕ್ಕಂತಹ ಪ್ರಮುಖವಾದಂಥ ಅಂಶಗಳು ಯಾವ್ಯಾವು ಅನ್ನೋದನ್ನ ಪ್ರಮುಖವಾದ ಅಂಶಗಳ ಬಗ್ಗೆ ಸ್ವಲ್ಪ ನೋಡೋಣ.
ಪೋರ್ಚುಗೀಸರು ಏನಂತಂದ್ರ ಮೊಟ್ಟ ಮೊದಲ ಬಾರಿಗೆ ಬಂದಂತಹ ವೈಸ್ರಾಯ್ ಯಾರಂತಂದ್ರ ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ. ಇವರು ಜಾರಿಗೆ ತಂದ ನೀತಿ ನೀಲಿ ನೀರಿನ ನೀತಿ. ಈ ನೀಲಿ ನೀರಿನ ನೀತಿ ಅಂದ್ರೆ ಏನು? ಆ, ನೀರಿನ ಮೇಲೆ ಏಕಸ್ವಾಮ್ಯ, ಸಮುದ್ರಯಾನದ ಮೇಲೆ ಏಕಸ್ವಾಮ್ಯವನ್ನ ಸಾಧಿಸೋದು. ಭೂಮಿಯ ಬದಲಾಗಿ ಸಮುದ್ರ ಮಾರ್ಗದ ಮೇಲೆ ಏಕಸ್ವಾಮ್ಯವನ್ನ ಸಾಧಿಸೋದನ್ನ ಏನಂತ ಕರೆದಾರ ಅಂತಂದ್ರೆ ನೀಲಿ ನೀರಿನ ನೀತಿ. ಇದನ್ನ ಜಾರಿಗೆ ತಂದವರು ಯಾರಂತಂದ್ರ ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ. ಇದು ಭಾರತಕ್ಕೆ ಬಂದ ಪೋರ್ಚುಗೀಸರ ಮೊಟ್ಟ ಮೊದಲ ವೈಸ್ರಾಯ್. ಇನ್ನೊಬ್ಬರ ಹೆಸರು ಬಂದಿದೆ ನಿಮ್ಮ, ಪೋರ್ಚುಗೀಸರ ಮತ್ತೊಬ್ಬ ವೈಸ್ರಾಯ್ ಯಾರಂತಂದ್ರ ಆಲ್ಫೋನ್ಸೋ ಡಿ ಆಲ್ಬುಕರ್ಕ್. ಇವರನ್ನ ಏನಂತ ಕರೆದಾರ ಅಂತಂದ್ರ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಕರೆದಿದ್ದಾರೆ. ಯಾಕೆ ಅಂದ್ರೆ ಹದಿನೈದು ನೂರ ಹತ್ತರಲ್ಲಿ ಬಿಜಾಪುರ ಸುಲ್ತಾನದಿಂದ ಗೋವಾವನ್ನ ವಶಪಡಿಸಿಕೊಂಡು ಅದನ್ನ ರಾಜಧಾನಿಯನ್ನಾಗಿ, ಪೋರ್ಚುಗೀಸರು ರಾಜಧಾನಿಯನ್ನಾಗಿ ಮಾಡಿದಂಥ ಕೀರ್ತಿ ಇವರಿಗೆ ಸಲ್ತದೆ. ಅದಕ್ಕೆ ಆಲ್ಬುಕರ್ಕರನ್ನ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದ ಕರೆದಿದ್ದಾರೆ. ಈ ಪೋರ್ಚುಗೀಸರ ನಂತರ ಆಳ್ವಿಕೆಗೆ ಬಂದವರು ಡಚ್ಚರು. ಇವರು ಮೂಲತಃ ನೆದರ್ಲ್ಯಾಂಡ್ ದೇಶದವರು. ಇವರು ಭಾರತದಲ್ಲಿ ಅಷ್ಟೊಂದು ಬಹಳ ಕಾಲ ಆಳ್ವಿಕೆಯಲ್ಲಿ ಉಳಿಲಿಲ್ಲ. ಇಂಗ್ಲಿಷರ ಮತ್ತು ಫ್ರೆಂಚರ ದಾಳಿಯನ್ನ, ಫ್ರೆಂಚರ ಪ್ರಬಲ ಪ್ರತಿಸ್ಪರ್ಧೆಯನ್ನು ಮೀರೋದಕ್ಕೆ ಇವರು ಸಬಲರಾಗಿರಲಿಲ್ಲ. ಆದ ಕಾರಣ ಇವರು ಯಾವಾಗ ಆಂಗ್ಲರು ಬಂದರು ಅವಾಗ ಇವರ ಪ್ರಭಾವ ಕಡಿಮೆ ಆಯಿತು. ಇವರು ಹದಿನಾರು ನೂರ ಎರಡರಲ್ಲಿ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪಿಸಿದ್ದಾರೆ. ಇವರ ನಂತರ ಆಳ್ವಿಕೆಗೆ ಬಂದಂತಹ, ಇವರ ನಂತರ ಭಾರತಕ್ಕೆ ಬಂದ ಮತ್ತೊಂದು ಐರೋಪಿಯನ್ ಕಂಪನಿ ಯಾರಂತಂದ್ರೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ. ಸಾಶ ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದರಲ್ಲಿ ರಾಣಿ ಎಲಿಜಬೆತ್ ಇಂಗ್ಲಿಷರಿಗೆ ಭಾರತದಲ್ಲಿ ವ್ಯಾಪಾರವನ್ನ ಮಾಡೋದಕ್ಕೆ ಅನುಮತಿಯನ್ನ ನೀಡ್ತಾಳೆ. ಹದಿನೈದು ವರ್ಷಗಳ ಪರವಾನಗಿಯನ್ನು ನೀಡ್ತಾಳೆ. ಅದರ ಅನ್ವಯ ಆಂಗ್ಲರು ಭಾರತದಲ್ಲಿ ಸೂರತ್ ಸೂರತ್ನಲ್ಲಿ ಮೊದಲ ದಾಸ್ತಾನು ಮಳಿಗೆಯನ್ನು ಸ್ಥಾಪಿಸಿ ವ್ಯಾಪಾರವನ್ನು ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಆ, ಏನಂತಂದ್ರ ಸೂರತ್ನಲ್ಲಿ ಮೊದಲ ದಾಸ್ತಾನು ಮಳಿಗೆಯನ್ನು ತೆಗೆಯೋದಕ್ಕೆ ಅನುಮತಿಯನ್ನು ಯಾರು ನೀಡ್ತಾರೆ ನಿಮ್ಗೆ ಗೊತ್ತಂದ್ರ ಮೊಘಲ ಸಾಮ್ರಾಟ ಜಹಂಗೀರ್. ಮೊಘಲ ಸಾಮ್ರಾಟ ಜಹಂಗೀರ್ ಇವರಿಗೆ ಮೊದಲ ದಾಸ್ತಾನು ಮಳಿಗೆಯನ್ನು ಪ್ರಾರಂಭಿಸೋದಕ್ಕೆ ಅವಕಾಶ ಕೊಡ್ತಾರೆ. ಅದಾದ ನಂತರ ಹದಿನಾರು ನೂರ ಹದಿನೇಳರಲ್ಲಿ ಒಂದನೇ ಜೇಮ್ಸ್ನ ರಾಯಭಾರಿ ಸರ್ ಥಾಮಸ್ ರೋ ಭಾರತಕ್ಕೆ ಬರ್ತಾರೆ. ಹೀಗೆ ಒಬ್ಬೊಬ್ಬರಾಗಿ ಭಾರತಕ್ಕೆ ಬಂದು ಭಾರತದಲ್ಲಿ ಆಂಗ್ಲರ ಪ್ರಬಲ ಆಳ್ವಿಕೆಯನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ.
ಇವರು ಭಾರತದಲ್ಲಿ ತಮ್ಮದೇ ಆದಂತಹ ಮೂರು ಪ್ರಮುಖ ಪ್ರೆಸಿಡೆನ್ಸಿ ಕೇಂದ್ರಗಳನ್ನ ಸ್ಥಾಪಿಸ್ತಾರೆ. ಆ ಮೂರು ಪ್ರಮುಖ ಪ್ರೆಸಿಡೆನ್ಸಿ ಕೇಂದ್ರಗಳು ಯಾವ್ಯಾವ ಅಂತಂದ್ರೆ ಮದ್ರಾಸ್, ಬಾಂಬೆ ಮತ್ತು ಕಲ್ಕತ್ತಾದಲ್ಲಿ ಮೂರು ಪ್ರಮುಖ ಪ್ರೆಸಿಡೆನ್ಸಿ ಕೇಂದ್ರಗಳನ್ನ ಇವರು ಸ್ಥಾಪಿಸ್ತಾರೆ. ಇವರ ನಂತರ ಆಳ್ವಿ ಇವರ ನಂತರ ಭಾರತಕ್ಕೆ ಬಂದ ಯುರೋಪಿಯನ್ ಕಂಪನಿ ಫ್ರೆಂಚರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಇದು ಒಂದು ಖಾಸಗಿ ಒಡೆತನದ ಕಂಪನಿಯಾಗಿತ್ತು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಇದು ಒಂದು ಸರ್ಕಾರಿ ಒಡೆತನದಾಗಿರ್ತೈತಿ. ಇದು ಸಾರಿ ಖಾಸಗಿ ಒಡೆತನದಾಗಿರ್ತೈತಿ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಸರ್ಕಾರಿ ಒಡೆತನಕ್ಕೆ ಸೇರಿದಂತಹ ಕಂಪನಿ ಆಗಿರ್ತೈತಿ. ಇಲ್ಲಿ ಇವರ ಪ್ರಪ್ರಥಮ ದಾಸ್ತಾನು ಮಳಿಗೆಯನ್ನ ಹದಿನಾರು ನೂರ ಅರವತ್ತೆಂಟರಲ್ಲಿ ಸೂರತ್ ಸೂರತ್ನಲ್ಲಿನೇ ಇವರು ತಮ್ಮ ಪ್ರಥಮ ದಾಸ್ತಾನು ಮಳಿಗೆಯನ್ನ ಸ್ಥಾಪಿಸ್ತಾರೆ. ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ವಾಲಿಕೊಂಡಪುರ ಅನ್ನುವಂತಹ ಸ್ಥಳದಲ್ಲಿ ಒಬ್ಬ ಸ್ಥಳೀಯ ಮುಸ್ಲಿಂನಿಂದ ಆ ಪ್ರದೇಶವನ್ನ ವಶಪಡಿಸ್ಕೊಳ್ತಾರೆ. ವಾಲಿಕೊಂಡಪುರ ಅನ್ನುವಂತಹ ಪ್ರದೇಶವನ್ನ ವಶಪಡಿಸ್ಕೊತಾರೋ. ಆ ವಶಪಡಿಸಿಕೊಂಡ ಪ್ರದೇಶನೇ ಪಾಂಡಿಚೇರಿಯನ್ನಾಗಿ ಅಭಿವೃದ್ಧಿಪಡಿಸಿ ಅದನ್ನ ತಮ್ಮ ರಾಜಧಾನಿಯನ್ನಾಗಿ, ಕೇಂದ್ರ ಸ್ಥಳವನ್ನಾಗಿ ಮಾಡ್ಕೋತಾರೆ. ಹದಿನಾರು ನೂರ ಹದಿನೇಳುನೂರ ನಲವತ್ತಾರರಲ್ಲಿ ಫ್ರೆಂಚ್ ಗವರ್ನರ್ ಆಗಿ ಡುಪ್ಲೆ ಭಾರತಕ್ಕೆ ಬರ್ತಾರೆ. ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಫ್ರೆಂಚರ ವೈಸ್ರಾಯಾಗಿ ಭಾರತಕ್ಕೆ ಡುಪ್ಲೆಯ ಆಗಮನ ಆಗ್ತೈತಿ. ಅಲ್ಲಿಂದ ಇಂಗ್ಲಿಷರು ಮತ್ತು ಫ್ರೆಂಚರ ನಡುವೆ ತೀವ್ರ ಪ್ರತಿಸ್ಪರ್ಧೆ ಏರ್ಪಡ್ತದೆ. ಡುಪ್ಲೆ ಏನು ಆಸೆ ಇಟ್ಕೊಂಡು ಭಾರತಕ್ಕೆ ಬರ್ತಾನಂತಂದ್ರೆ ಫ್ರೆಂಚ್ ಸಾಮ್ರಾಜ್ಯವನ್ನ ಇಡೀ ಭಾರತದಾದ್ಯಂತ ವಿಸ್ತರಿಸಬೇಕು ಅನ್ನೋ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡ ಭಾರತಕ್ಕೆ ಬರ್ತಾನೆ. ಆ ಮಹತ್ವಾಕಾಂಕ್ಷೆನೇ ಆಂಗ್ಲ ಮತ್ತು ಫ್ರೆಂಚರ ನಡುವೆ ಮೂರು ಕರ್ನಾಟಕ ಯುದ್ಧಗಳು ನಡೆಯೋದಕ್ಕೆ ಕಾರಣ ಆಗ್ತೈತಿ. ಅದಾದ ನಂತರ ಮೂರು ಕರ್ನಾಟಕ ಯುದ್ಧಗಳು ಈತ ಈ ವರ್ಷದ ಸಿಲೆಬಸ್ದಲ್ಲಿ ಇಲ್ಲ, ಪ್ಲಾಸಿ ಕದನ ಕೂಡ ಇಲ್ಲ. ಇದಾದ ನಂತರ ನಡೆದ ಯುದ್ಧ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೆದ ಬಕ್ಸಾರ್ ಕದನ. ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನ ನಡಿತೈತಿ. ಈ ಬಕ್ಸಾರ್ ಕದನ ಯಾರ ಯಾರ ಮಧ್ಯೆ ನಡಿತೈತಿ ಅಂತಂದ್ರ ಆಂಗ್ಲರು ಮತ್ತು ಭಾರತದ ಮೂರು ಸಂಯುಕ್ತ ಪಡೆಗಳು, ಎರಡನೇ ಶಾ ಆಲಂ, ಶುಜಾವುದ್ ದೌಲ್ ಮತ್ತು ಮೀರ್ ಕಾಸಿಂ ಇವರ ಸಂಯುಕ್ತ ಪಡೆಗಳಲ್ಲಿ ಬಕ್ಸಾರ್ ಕದನ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಎಂಬ ಸ್ಥಳದಲ್ಲಿ ನಡೀತೈತಿ. ಈ ಯುದ್ಧದಲ್ಲಿ ಆಂಗ್ಲರ ನೇತೃತ್ವ ವಹಿಸಿದವನು, ಆಂಗ್ಲರ ಮುಂದಾಳತ್ವ ವಹಿಸಿದವರು ಯಾರಂತಂದ್ರೆ ಹೆಕ್ಟರ್ ಮನ್ರೋ ಮುಂದಾಳತ್ವದಲ್ಲಿ ಬಕ್ಸಾರ್ ಕದನ ನಡಿತೈತಿ. ಈ ಕದನದಲ್ಲೂ ಕೂಡ ಆಂಗ್ಲರು ಜಯವನ್ನ ಗಳಿಸ್ತಾರೆ. ಅದಾದ ನಂತರ ಏನಂತಂದ್ರೆ ಬಕ್ಸಾರ್ ಕದನ ಏನೇನು ಭಾರತದ ಮೇಲೆ ಪರಿಣಾಮವನ್ನು ಬೀರೈತೆ ಅಂತಂದ್ರೆ ಬಂಗಾಳದಲ್ಲಿ ದಿವಾನಿ ಹಕ್ಕನ್ನ ಆಂಗ್ಲರಿಗೆ ಬಿಟ್ಕೊಡ್ಬೇಕಾಗ್ತೈತಿ. ದಿವಾನಿ ಹಕ್ಕು ಅಂತಂದ್ರೆ ಭೂ ಕಂದಾಯ ವಸೂಲಿ ಹಕ್ಕು. ನೆನ್ಪಿಟ್ಕೋರಿ, ಇದು ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಬರ್ತೈತಿ ನಿಮಗೆ. ಆ ಆಮೇಲೆ ಶಾ ಆಲಂ ವಾರ್ಷಿಕವಾಗಿ ಕಂಪನಿಗೆ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನ ಕೊಡಬೇಕಾಗ್ತೈತಿ. ಶೂಜಾ ಉದ್ದೌಲ್ ಯುದ್ಧ ನಷ್ಟಕ್ಕಾಗಿ ಐವತ್ತು ಲಕ್ಷ ರೂಪಾಯಿಯನ್ನ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಡಬೇಕಾಗ್ತೈತಿ. ಮೀರ್ ಕಾಸಿಂ ಮರಣ ಹೊಂದಿದ್ರಿಂದ, ಸಾರಿ ಮೀರ್ ಜಾಫರ್ ಮರಣ ಹೊಂದಿದ್ರಿಂದ ಆತನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡಿ ಬಂಗಾಳದ ಪೂರ್ಣ ಆಡಳಿತವನ್ನ ಕಂಪನಿ ತಾನೇ ನಿರ್ವಹಿಸೋದಕ್ಕೆ ಪ್ರಾರಂಭಿಸ್ತದೆ. ಆಗ ಬಂದಂತಹ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನ ಜಾರಿಗೆ ತರ್ತಾರೆ ಹದಿನೇಳುನೂರ ಅರವತ್ತೈದರಲ್ಲಿ. ಇದು ಒಂದನೇ ಅಧ್ಯಾಯದಲ್ಲಿ ನೀವು ನೋಡಿದಂತಹ ಪ್ರಮುಖವಾದಂತಹ ಅಂಶಗಳು. ಇನ್ನ ಎರಡನೇ ಅಧ್ಯಾಯ, ಹೀಗೆ ಭಾರತಕ್ಕೆ ಬಂದಂತಹ ಹಂತ ಹಂತವಾಗಿ ತಮ್ಮ ಪ್ರಭುತ್ವವನ್ನು ಹೆಚ್ಚಿಸಿಕೊಳ್ತಾ ಬಂದಂತಹ ಬ್ರಿಟಿಷರು ಭಾರತದಲ್ಲಿ ತಮ್ಮ ಆಳ್ವಿಕೆಯನ್ನ ಹೇಗೆ ವಿಸ್ತರಿಸಿದ್ರು ಅನ್ನೋದ್ರ ಬಗ್ಗೆ ನೋಡೋಣ. ಭಾರತದಲ್ಲಿ ಬ್ರಿಟಿಷರು ತಮ್ಮ ಆಳ್ವಿಕೆಯನ್ನ ವಿಸ್ತರಿಸುವ ಸಲುವಾಗಿ ಅನೇಕ ಉಪಾಯಗಳನ್ನ, ತಂತ್ರಗಳನ್ನ ಮಾಡ್ತಾರೆ. ಅವುಗಳಲ್ಲಿ ಎರಡು ಪ್ರಮುಖ ತಂತ್ರಗಳು ಹೇಳಿದೆವು: ಯುದ್ಧ, ಸಂಧಾನ, ಒಡೆದು ಆಳುವ ನೀತಿಯನ್ನ ಬಳಸಿಕೊಂಡು ಭಾರತದಲ್ಲಿ ತಮ್ಮದೇ ಆದಂತಹ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ. ಅದರಲ್ಲಿ ಬಂದಂತಹ ವ್ಯಕ್ತಿ ಲಾರ್ಡ್ ವೆಲ್ಲೆಸ್ಲಿ ಇವ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರೋದ್ರ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರೋದ್ರಿಂದ ಭಾರತದಲ್ಲಿಯ ಪ್ರದೇಶಗಳನ್ನ ತನ್ನ ಹತೋಟಿಗೆ ಒಳಪಡಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ. ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತರೋದ್ರ ಮುಖಾಂತರ ಭಾರತದಲ್ಲಿಯ ಪ್ರದೇಶಗಳನ್ನ ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ. ಇವೆರಡು ಅವರ ಏನಂತಂದ್ರ ನಡೆಸಿದಂತಹ ಪ್ರಮುಖ ಉಪಾಯಗಳು. ಈ ಅಧ್ಯಾಯದಲ್ಲಿ ನೀವು ಪ್ರಮುಖವಾಗಿ ಹೀಗೇನು ಉಪಾಯಗಳ ಮುಖಾಂತರ ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸೋದಕ್ಕೆ ಪ್ರಯತ್ನ ಮಾಡತ್ತಿದ್ರು. ಇದಕ್ಕೆ ಭಾರತದೊಳಗ ಕೆಲವೊಂದು ವ್ಯಕ್ತಿಗಳು ಅಡ್ಡಿಯನ್ನ ಉಂಟು ಮಾಡ್ತಾರೋ. ಮರಾಠರ ಪೇಶ್ವೆಗಳು, ಮೈಸೂರಿನಲ್ಲಿ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ, ಹಾಗೆ ಸೀಖರು ಇವರ ವಿಸ್ತರಣಾ ನೀತಿಗೆ ಅಡ್ಡಿಯನ್ನ ಉಂಟು ಮಾಡ್ತಾರೋ. ಅದರ ಪರಿಣಾಮವಾಗಿ ಆಂಗ್ಲರು ಮತ್ತು ಮರಾಠರ ಮಧ್ಯೆ ಮೂರು ಆಂಗ್ಲೋ ಮರಾಠ ಯುದ್ಧಗಳು ನಡೀತವೆ. ಒಂದನೇ ಆಂಗ್ಲೋ ಮರಾಠ ಯುದ್ಧ ವರ್ಷ ಹದಿನೇಳುನೂರ ಎಪ್ಪತ್ತೈದರಿಂದ ಹದಿನೇಳುನೂರ ಎಂಬತ್ತೆರಡರವರೆಗೆ ನಡೀತೈತಿ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರ ಬಕ್ಸಾರ್ ಕದನದಲ್ಲಿ ಸೋತಂತಹ ಬಕ್ಸಾರ್ ಕದನದಲ್ಲಿ ಸೋತ ಎರಡನೇ ಶಾ ಆಲಂನನ್ನ ಮತ್ತೆ ದೆಹಲಿ ಸುಲ್ತಾನನನ್ನಾಗಿ ಕೂರಿಸಿದ್ದು ಇದಕ್ಕೆ ಪ್ರಮುಖವಾದಂತಹ ಕಾರಣ ಆಗ್ತೈತಿ. ಈ ಕಾರಣದಿಂದ ಆಂಗ್ಲರಿಗೂ ಮತ್ತು ಮರಾಠರ ನಡುವೆ ವೈರತ್ವ ಬೆಳೀತು. ಬಕ್ಸಾರ್ ಕದನದಲ್ಲಿ ಸೋತಂತಹ ಎರಡನೇ ಶಾ ಆಲಂನನ್ನ ಮರಾಠರು ತಂದು ದೆಹಲಿ ಸಿಂಹಾಸನದ ಚಕ್ರವರ್ತಿಯನ್ನಾಗಿ ಮಾಡ್ತಾರೋ. ಅದು ಬ್ರಿಟಿಷರಿಗೆ ಸಿಟ್ಟು ಬರ್ತೈತಿ. ಆ ಕಾರಣಕ್ಕಾಗಿ ಆಂಗ್ಲರ ಮಧ್ಯೆ ಮತ್ತು ಮರಾಠರ ಮಧ್ಯೆ ಯುದ್ಧ ಜರುಗ್ತೈತಿ. ಈ ಯುದ್ಧ ಹದಿನೇಳುನೂರ ಎಪ್ಪತ್ತೈದರಿಂದ ಹದಿನೇಳುನೂರ ಎಂಬತ್ತೆರಡರವರೆಗೆ ನಡೀತೈತಿ. ಸಾಲ್ಬಾಯ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ತೈತಿ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಐದರವರೆಗೆ ನಡೆದೈತಿ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರ ಮರಾಠ ಮನೆತನಗಳ ಒಳಜಗಳ. ಯಶವಂತರಾವ್, ದೌಲತ್ರಾವ್, ಬಾಜಿರಾವ್ ಇವರ ಮೂರೂ ಮಂದಿಯೊಳಗಿನ ಜಗಳ ಆಂಗ್ಲರು ಮರಾಠ ರಾಜಕೀಯ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳೋದಕ್ಕೆ, ಮರಾಠರ ರಾಜಕೀಯ ವ್ಯವಸ್ಥೆಯಲ್ಲಿ ಹಸ್ತ ತೋರಿಸೋದಕ್ಕೆ ಅವರಿಗೆ ಅನುಕೂಲ ಮಾಡಿಕೊಟ್ಟಂತಾಗ್ತದೆ. ಯಶವಂತರಾವ್ ಮತ್ತು ದೌಲತ್ರಾವ್ ಬಾಜಿರಾವನ ಮೇಲೆ ದಾಳಿ ಮಾಡ್ತಾರೆ. ಆ ದಾಳಿಯನ್ನು ಎದುರಿಸೋಕ್ಕಾಗದೆ ಬಾಜಿರಾವ್ ಆಂಗ್ಲರ ಸಹಾಯವನ್ನ ಕೋರ್ತಾನೆ. ಆ ಆಂಗ್ಲರ ಸಹಾಯವನ್ನು ಕೋರಿದ್ದೆ ಆಂಗ್ಲರು ಅದನ್ನ ತಮ್ಮ ಹಿತಾಸಕ್ತಿಗೆ ಬಳಸ್ಕೊಳ್ತಾರೆ. ಅಲ್ಲಿಗೆ ಆಂಗ್ಲರಿಗೆ ಮರಾಠ ರಾಜಕೀಯದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗ್ತದೆ. ಈ ಯುದ್ಧದಲ್ಲಿ ಲಾರ್ಡ್ ವೆಲೆಸ್ಲಿಯನ್ನ ಬ್ರಿಟಿಷ್ ಸರ್ಕಾರ ಸ್ವದೇಶಕ್ಕೆ ಮರಳಿ ಕರ್ಸ್ಕೊತೈತಿ. ಕಾರಣ ಏನು ಅಂತಂದ್ರ ಅವನ ಯುದ್ಧ ಪ್ರಿಯ ನೀತಿಯಿಂದ ಖಜಾನೆ ಎಲ್ಲ ಖಾಲಿಯಾಗೋದ್ರಿಂದ ಅವನನ್ನ ಮರಳಿ ವಾಪಸ್ ಸ್ವದೇಶಕ್ಕೆ ಕರ್ಸ್ಕೊತೈತಿ. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧ ಇದು ನಡೆದದ್ದು ಹದಿನೆಂಟುನೂರ ಹದಿನೇಳರಿಂದ ಹದಿನೆಂಟುನೂರ ಹದಿನೆಂಟರವರೆಗೆ. ಇದಕ್ಕೆ ಪ್ರಮುಖವಾದಂಥ ಕಾರಣ ಏನಂತಂದ್ರೆ ಮರಾಠ ಮನೆತನಗಳ ಘನತೆ ಗೌರವವನ್ನ ಕಾಪಾಡಿಕೊಳ್ಳೋದು. ಇಲ್ಲಿ ಹದಿನೆಂಟುನೂರ ಹದಿನೆಂಟು ಹದಿನೇಳರಲ್ಲಿ ಪೇಶ್ವೆಗಳು ಪುನಃ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ಅಪ್ಪ ಸಾಹೇಬರಾವ್ ಮತ್ತು ಮಲ್ಹಾರರಾವ್ ಹೋಳ್ಕರ್ ದಾಳಿಯನ್ನು ಮಾಡಿ ಸೋಲ್ ಕಾಣ್ತಾರೆ. ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರು ಸಾಲು ಸಾಲು ಸೋಲನ್ನ ಅನುಭವಿಸ್ತಾರೆ. ಮಲ್ಹಾರ್ ರಾವ್ ಮತ್ತು ಅಪ್ಪಾ ಸಾಹೇಬ್ ರಾವ್ ಕೂಡ ಬ್ರಿಟಿಷರ ಮೇಲೆ ದಾಳಿ ಮಾಡಿ ಸೋಲನ್ನ ಅನುಭವಿಸ್ತಾರೆ. ಹದಿನೆಂಟುನೂರ ಹತ್ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬಾಜಿರಾವ್ ಕೂಡ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧದಲ್ಲಿ ಸೋತು ಶರಣಾಗತನಾಗ್ತಾನೆ. ಹೀಗೆ ಮರಾಠರು ಮತ್ತು ಆಂಗ್ಲರ ನಡುವೆ ನಡೆದಂಥ ಯುದ್ಧದಲ್ಲಿ ಮರಾಠರು ಸಾಲು ಸಾಲು ಸೋಲನ್ನೇ ಅನುಭವಿಸ್ತಾರೆ. ಮರಾ ಬ್ರಿಟಿಷರ ಪ್ರಾಬಲ್ಯ ದಿನೇ ದಿನೇ ಹೆಚ್ಚಾಕೋತಾ ಹೋಗ್ತೈತಿ. ಹೀಗೆ ಸೋತಂತಹ ಮರಾಠರನ್ನ ಏನ್ ಮಾಡ್ರಂತಂದ್ರ ಶಿವಾಜಿ ವಂಶಜ ಪ್ರತಾಪ್ ಸಿಂಹನನ್ನ ರಾಜ್ಯ ಸತಾರವನ್ನು ಸ್ಥಾಪಿಸಿ ಅದರದ ನಾಮಮಾತ್ರ ಸಾಂಪ್ರದಾಯಿಕ ಮುಖಂಡನನ್ನಾಗಿ ನೇಮಿಸುವ ಮುಖಾಂತರ ಆಂಗ್ಲರು ಮರಾಠರ ಪ್ರತಿರೋಧವನ್ನ ನಿಗ್ರಹಿಸಿದರು. ಇನ್ನು ಆಂಗ್ಲೋ ಸಿಖ್ ಯುದ್ಧಗಳು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆಗೆ ಮತ್ತ ಅಡ್ಡಿಯಾದವರು ಯಾರಂತಂದ್ರ ಸಿಖ್ಖರು. ರಣಜಿತ್ ಸಿಂಗ್ ಸಿಖ್ ರಣಜಿತ್ ಸಿಂಗ್ ಸಿಖ್ಖರ ಪ್ರಮುಖ ದೊರೆ. ಇವ ನಿರಂತರ ಮೈತ್ರಿ ಒಪ್ಪಂದವನ್ನ ಮಾಡ್ಕೊಂಡಿರ್ತಾನೆ ಬ್ರಿಟಿಷರೊಂದಿಗೆ. ನಿರಂತರವಾಗಿ ಬ್ರಿಟಿಷರಿಗೆ ಸೈನಿಕ ನೆರವನ್ನ ನೀಡುವಂತಹ ನಿರಂತರ ಮೈತ್ರಿ ಒಪ್ಪಂದವನ್ನ ಮಾಡ್ಕೊಂಡಿರ್ತಾನೆ. ಆದರೆ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗನ ಮರಣಾನಂತರ ಮುಂದಿನ ಅಧಿಕಾರಿಗಳದನ್ನ ಉಲ್ಲಂಘಿಸ್ತಾರೆ. ಅವಾಗ ಪಂಜಾಬ್ ಬ್ರಿಟಿಷರ ಉಲ್ಲಂಘಿಸಿ ಪಂಜಾಬನ್ನು ಆಕ್ರಮಿಸಲು ಬ್ರಿಟಿಷರನ್ನ ಸಂಚನ್ನ ರೂಪಿಸ್ತಾರೆ. ಹದಿನೆಂಟುನೂರ ನಲವತ್ತೈದರಲ್ಲಿ ಪಂಜಾಬ್ ಮತ್ತು ಬ್ರಿಟಿಷರ ನಡುವೆ ಯುದ್ಧ ಪ್ರಾರಂಭ ಆಗ್ತೈತಿ. ಹದಿನೆಂಟುನೂರ ನಲವತ್ತೈದರಲ್ಲಿ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗನ ಮರಣವಾಗ್ತೈತಿ. ಹದಿನೆಂಟುನೂರ ನಲವತ್ತೈದರಲ್ಲಿ ಬ್ರಿಟಿಷರಿಗೂ ಮತ್ತು ಪಂಜಾಬಿಗರ ಮಧ್ಯೆ ಯುದ್ಧ ಪ್ರಾರಂಭ ಆಗ್ತೈತಿ. ಹದಿನೆಂಟುನೂರ ನಲವತ್ತಾರರಲ್ಲಿ ಪಂಜಾಬಿಗರು ಸೋತು ಶರಣಾಗತರಾಗಿ ಲಾಹೋರ್ ಅವಮಾನಕರ ಲಾಹೋರ್ ಒಪ್ಪಂದಕ್ಕೆ ಸಹಿ ಹಾಕೋದ್ರ ಮುಖಾಂತರ ಸಿಖ್ಖರು ಬ್ರಿಟಿಷರ ಶರಣಾಗತರಾಗ್ತಾರೆ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪಂಜಾಬಿನ ಮೇಲೆ ನೇರ ಆಳ್ವಿಕೆಯನ್ನು ಹೇರೋದಕ್ಕೆ ಪ್ರಾರಂಭಿಸ್ತಾರೆ. ಅವಾಗ ಆ ನೇರ ಆಳ್ವಿಕೆಯನ್ನು ವಿರೋಧಿಸಿ ಚಟ್ಟಾರ್ ಸಿಂಗ್ ಅಠಾರಿವಾಲ್ ಮತ್ತು ಮೂಲ್ ರಾಜ್ ಅವರು ನಾಯಕತ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಪ್ರಾರಂಭ ಆಗ್ತೈತಿ. ಈ ಯುದ್ಧದಲ್ಲಿ ಕೂಡ ಅವರು ಸೋತರು. ಆಗ ಗವರ್ನರ್ ಆಗಿ ಬಂದಂತಹ ಡಾಲ್ ಹೌಸಿ ಪಂಜಾಬನ್ನ ಬ್ರಿಟಿಷ್ ಸಾಮ್ರಾಜ್ಯದೊಳಗ ವಿಲೀನಗೊಳಿಸ್ತಾರೆ. ಇದಿಷ್ಟು ಪ್ರಮುಖವಾದಂಥ ಅಂಶಗಳನ್ನು ನಾವು ಒಂದನೇ ಮತ್ತು ಎರಡನೇ ಅಧ್ಯಾಯಗಳಲ್ಲಿ ತಿಳ್ಕೊಂಡಿದ್ದೀವಿ. ಇದರ ಮುಂದೆ ಏನಾಯಿತು? ಇಷ್ಟರವರೆಗೂ ಬ್ರಿಟಿಷರು ಅನೇಕ ಯುದ್ಧಗಳನ್ನು ಮಾಡ್ರು, ಒಪ್ಪಂದಗಳನ್ನು ಮಾಡ್ರು, ದಾಳಿಯನ್ನು ಮಾಡ್ರು, ತಮ್ಮದೇ ಆದ ದಾಸ್ತಾನು ಮಾಳಿಗೆಗಳನ್ನು ಸ್ಥಾಪಿಸಿದ್ದಾರೆ. ಇದ್ರ ಮುಂದೆ ಏನು ಮಾಡ್ರು? ಇಷ್ಟೆಲ್ಲ ಮಾಡಿದ್ರಿಂದ ಭಾರತದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತು ಅನ್ನೋದನ್ನ ಮೂರನೇ ಅಧ್ಯಾಯವಾದಂತಹ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮದಲ್ಲಿ ನಾವು ನೋಡೋಣ. ಪ್ರಾರಂಭದಲ್ಲಿ ಬ್ರಿಟಿಷರು ವ್ಯಾಪಾರ ಮತ್ತು ವಾಣಿಜ್ಯ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವತ್ತ ಗಮನ ಹರಿಸಿರ್ತಾರೆ. ವ್ಯಾಪಾರ ಮತ್ತು ವಾಣಿಜ್ಯ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವತ್ತ ಗಮನ ಹರಿಸಿರ್ತಾರೋ. ಆ ವ್ಯಾಪಾರ ಮಾಡ್ಕೋತ ಮಾಡ್ಕೋತ ಅವ್ರು ಏನನ್ನ ಗಮನಿಸ್ತಾರೋ ಭಾರತದೊಳಗಿಂದಂತಂದ್ರ, ಭಾರತದ ರಾಜ್ಯಾಡಳಿತ ಹಲವು ರಾಜ್ಯ ಮನೆತನಗಳಲ್ಲಿ ಹಂಚಿ ಹೋಗೈತಿ. ಅನೇಕ ರಾಜ್ಯ ಮನೆತನದವ್ರು ನಮ್ಮಲ್ಲಿ ಆಳ್ತಾರೆ, ಒಂದೇ ಸರ್ಕಾರ ಇಲ್ಲ. ಇದನ್ನ ತಮ್ಮ ಉಪಯೋಗಕ್ಕಾಗಿ ಬಳಸ್ಕೋತಾರೆ. ಬ್ರಿಟಿಷರು ವ್ಯಾಪಾರ ಮತ್ತು ವಾಣಿಜ್ಯಕ್ಕ ಮಾಡೋದಕ್ಕಂತ ಹೇಳಿ ಬಂದ ಇಲ್ಲಿಯ ಪರಿಸ್ಥಿತಿಯನ್ನ ಅವಲೋಕಿಸ್ತಾರೆ. ಏನಂತ ಅವ್ರು ವಿಚಾರ ಮಾಡ್ತಾರಂತಂದ್ರ, ಭಾರತದಲ್ಲಿ ಆಡಳಿತ ಹಲವು ರಾಜ್ಯ ಮನೆತನಗಳಲ್ಲಿ ಹರಿದು ಹಂಚಿ ಹೋಗೈತಿ. ಪ್ರತಿಯೊಂದು ರಾಜ್ಯ ಮನೆತನದವರು ತಮ್ಮ ರಾಜ್ಯ ಮನೆತನದ ಏಳಿಗೆಗಾಗಿ ಕಚ್ಚಾಡ್ತಿರ್ತಾರೆ. ಭಾರತ ನಮ್ಮ ದೇಶ ಅಂತ, ನಮ್ಮ ದೇಶ ನಾವು ಉಳಿಸ್ಕೋಬೇಕು ಅನ್ನೋಕ್ಕಾಗಿ ಜಗಳ ಮಾಡ್ತಿರ್ಲಿಲ್ಲ ಭಾರತೀಯ ಅರಸರು. ತಮ್ಮ ಪ್ರಾಂತ ಉಳಿಬೇಕು, ತಮ್ಮ ಸಾಮ್ರಾಜ್ಯ ಉಳಿಬೇಕು ಅಂಥೇಳಿ ತಮ್ಮ ತಮ್ಮಲ್ಲಿನೇ ಕಚ್ಚಾಡ್ತಿದ್ರು. ಅದರ ಲಾಭವನ್ನ ಯಾರು ಪಡ್ಕೊಂಡ್ರು ಅಂತಂದ್ರ ಬ್ರಿಟಿಷರು. ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅನ್ನೋ ರೀತಿಯಲ್ಲಿ ಬ್ರಿಟಿಷರು ಏನ್ ಮಾಡ್ರಂತಂದ್ರೆ, ಇಲ್ಲಿ ನಮ್ಮ ರಾಜ್ಯದೊಳಗ ಏನ ಕಚ್ಚಾಟಗಳಿದ್ದು ಅದರ ಲಾಭವನ್ನ ತಮ್ಮ ಹಿತಾಸಕ್ತಿಗಾಗಿ ಬಳಸ್ಕೊಂಡ್ರು. ಅದಕ್ಕಾಗಿ ಇವರು ಬಳಸಿಕೊಂಡಂತಹ ಪ್ರಮುಖವಾದಂತಹ ನೀತಿ ಏನಂತಂದ್ರ ಒಡೆದು ಆಳುವ ನೀತಿ. ಮೂರು ಪ್ರಮುಖ ಅಂಶಗಳನ್ನ ಅವ್ರು ಮನ ಮನಗಂಡ ಮಾಡ್ಕೊಂಡ್ರು. ಒಡೆದು ಆಳುವ ನೀತಿ, ಯುದ್ಧ ಮತ್ತು ಸಂಧಾನ. ಮೂರು ಪ್ರಮುಖ ಏನಂತಂದ್ರ ಭಾರತೀಯ ರಾಜ್ಯರೆಲ್ಲರೂ ಏನ್ ಅವ್ರು ಕೂಡಿರ್ತಾರೋ, ಒಗ್ಗಟ್ಟಿರ್ತಾರೋ, ಅವ್ರ ಮಧ್ಯೆ ಜಗಳ ಹಚ್ಚೋದ, ಅವರನ್ನ ಒಡೆದ್ ಬಿಡೋದ. ಒಂದು ಗುಂಪನ್ನ ಬ್ರಿಟಿಷರು ತಮ್ಮ ಕಡೆ ಸೇರಿಸ್ಕೊಳ್ಳೋದು ಉಪಾಯವನ್ನ ಮಾಡಿ. ಇನ್ನೊಂದು ಯುದ್ಧ. ನಮ್ಮ ಕಡೆ ಶಸ್ತ್ರಾಸ್ತ್ರಗಳಿಲ್ಲ, ಭಾರತೀಯ ಅರಸರ ಹತ್ರ ಶಸ್ತ್ರಾಸ್ತ್ರಗಳು ಇರ್ಲಿಲ್ಲ, ಸೈನಿಕರು ಕಡಿಮೆ ಇದ್ರು. ಹಿಂಗಾಗಿ ಯುದ್ಧ ಮಾಡುವಂತಹ ಕಲೆಯನ್ನ ಅವ್ರು ಬಳಸ್ಕೊಂಡ್ರು. ಯುದ್ಧ ಸೋಲ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದಾಗ ಪಟ್ನ ಸಂಧಾನವನ್ನ ಮಾಡ್ಕೊಂಡು ಬಿಡ್ತಿದ್ರು. ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆ ಮಾಡಾಕ ಈ ಮೂರು ತಂತ್ರಗಳನ್ನ ಉಪಾಯವನ್ನಾಗಿ ಬಳಸ್ಕೊಂಡ್ರು. ಈ ಉಪಾಯಗಳನ್ನ ಬಳಸ್ಕೊಂಡು ಇಡೀ ಭಾರತವನ್ನ ರಾಜಕೀಯವಾಗಿ ತಮ್ಮ ಅಧೀನಕ್ಕೆ ಪಡ್ಕೋಬೇಕು ಅನ್ನೋ ಯೋಜನೆಯನ್ನ ಹಾಕ್ಕೊಂಡ್ರು. ನೋಡ್ರಿ, ಭಾರತಕ್ಕೆ ಬ್ರಿಟಿಷರು ಯಾಕೆ ಬಂದಿದ್ರು ಅಂತಂದ್ರ ಕೇವಲ ವ್ಯಾಪಾರವನ್ನು ನಡೆಸೋದು, ವ್ಯಾಪಾರ ಮತ್ತು ವಾಣಿಜ್ಯ ಹಿತಾಸಕ್ತಿಯನ್ನ ರಕ್ಷಣೆ ಮಾಡ್ಕೊಳ್ಳೋದು. ಆದ್ರ ಇಲ್ಲಿ ಏನೋ ನಮ್ಮ ಆಳ್ವಿಕೆ ಹಲವು ಸಾಮ್ರಾಜ್ಯಗಳಲ್ಲಿ ಒಡೆದು ಹರಿದು ಹಂಚಿ ಹೋಗೈತಿ, ಅವ್ರವ್ರೊಳಗ ಜಗಳ ಐತಿ. ಅದನ್ನು ಗಮನಿಸಿದ ಅವ್ರು ಏನು ಮಾಡ್ರು ಅಂತಂದ್ರೆ ಭಾರತದಲ್ಲಿ ತಮ್ಮ ರಾಜಕೀಯ ಅಧೀನತ್ವವನ್ನು ಸಾಧಿಸಬೇಕು ಅನ್ನುವಂಥ ಯೋಜನೆಯನ್ನ ರೂಪಿಸ್ಕೊಂಡ್ರು. ಆಗ ಅವ್ರೇನ ಮಾಡ್ರ ಅಂತಂದ್ರೆ ವಿವಿಧ ರಾಜ್ಯಾಡಳಿತಗಳಲ್ಲಿ ಹರಿದು ಹಂಚಿ ಹೋದಂತಹ ಈ ಆಡಳಿತವನ್ನ ತಮ್ಮ ಹಿತಾಸಕ್ತಿಗಾಗಿ ಬಳಸ್ಕೊಂಡು ತಾವು ರಾಜಕೀಯವಾಗಿ ಪ್ರಬಲವಾಗಬೇಕು ಅಂತ ಹೇಳಿ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರೋ. ಆಗ ವಿವಿಧ ಕಾರಣಗಳಿಂದ ಬ್ರಿಟಿಷರು ನಮ್ಮ ದೇಶದಲ್ಲಿ ಏನ್ ಮಾಡ್ಬೇಕಾಗ್ತೈತಿ ಅಂತಂದ್ರೆ ಏಕರೂಪದ ಆಡಳಿತ, ಏಕರೂಪದ ನ್ಯಾಯಾಂಗ ವ್ಯವಸ್ಥೆ, ಏಕರೂಪದ ವ್ಯಾಪಾರ, ಕೃಷಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಜಾರಿಗೆ ತರಬೇಕಾಗ್ತದೆ. ಅವ್ರು ಏನ ಪ್ಲ್ಯಾನ್ ಹಾಕೊಂಡ್ ಬಂದಿದ್ರು ಅಂತಂದ್ರೆ ಇಡೀ ರಾಜಕೀಯವಾಗಿ ತಾವೇ ಅದನ್ನ ಅಧೀನತ್ವ ಪಡ್ಕೋಬೇಕು. ವ್ಯಾಪಾರ ವಾಣಿಜ್ಯ ಮಾಡೋದ್ರ ಜೊತೆ ಜೊತೆಗೆ ರಾಜಕೀಯವಾಗಿ ಕೂಡ ಭಾರತದಲ್ಲಿ ತಮ್ಮದೇ ಅಸ್ತಿತ್ವವನ್ನು ಸ್ಥಾಪಿಸಬೇಕು ಅಂತ ಬಂದಿದ್ರು. ಹೀಗೆ ಆಳ್ವಿಕೆ ಮಾಡಬೇಕಾದಾಗನ ಅವ್ರಿಗೆ ಭಾರತದ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಆಳ್ವಿಕೆಯ ಪರಿಣಾಮ ಏನು ಪರಿಣಾಮ ಆಗತೈತಿ ಅಂತಂದ್ರೆ ಆಡಳಿತವನ್ನು ಮಾಡ್ಕೊಳ್ಳೋ ಸಲುವಾಗಿ ವಿವಿಧ ರಾಜ್ಯಗಳನ್ನ ಒಂದ ಏಕರೂಪದ ಶಿಕ್ಷಣ ವ್ಯವಸ್ಥೆ, ನ್ಯಾಯಾಂಗ, ಭೂ ಕಂದಾಯ, ವ್ಯಾಪಾರ, ಕೃಷಿ, ಆಡಳಿತ ಹೀಗೆ ಮುಂತಾದ ಕ್ಷೇತ್ರಗಳಲ್ಲಿ ಸುಧಾರಣಾ ವ್ಯವಸ್ಥೆಯನ್ನ ಜಾರಿಗೆ ತರಬೇಕಾಗ್ತೈತಿ. ಆ ಜಾರಿಗೆ ತರಬೇಕಾದ ನಿಟ್ಟಿನಲ್ಲಿ ತಮ್ಮ ಆರ್ಥಿಕ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳೋದು, ಅದರ ಸಂರಕ್ಷಣೆ ಮಾಡೋದನ್ನ ಅವ್ರ ಮರಿಲಿಲ್ಲ. ಏನೀಗ ಆಡಳಿತದ ಜೊತೆ ಜೊತೆಗೆ ತಮ್ಮ ಆರ್ಥಿಕ ಹಿತಾಸಕ್ತಿಗೂ ಅಷ್ಟೇ ಮಹತ್ವವನ್ನ ಕೊಟ್ಟಿದ್ರು. ಆಡಳಿತ ಜೊತೆಗೆ ಏನ್ ತಮ್ಮ ಆಡಳಿತದ ಜೊತೆಗೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಅನೇಕ ಪ್ರಯೋಗಗಳನ್ನು ಮಾಡೋದಕ್ಕೆ, ಅನೇಕ ಅಭಿವೃದ್ಧಿ, ಅನೇಕ ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ ಕಾರಣ ಆಗ್ತೈತಿ. ಅದ್ರೊಳಗೆ ಮೊದಲನೇದು ಯಾವ್ದಂತಂದ್ರ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ. ಯಾವ ವ್ಯವಸ್ಥೆಯೊಳಗ ಜಾರಿ ಸುಧಾರಣೆಯನ್ನು ತಂದ್ರು ಅಂತಂದ್ರ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ. ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆಯೊಳಗೆ ಏನೇನು ಸುಧಾರಣೆ ತಂದ್ರು ಅನ್ನೋದನ್ನ ನೋಡೋಣ. ಲಾರ್ಡ್ ಕಾರ್ನ್ವಾಲಿಸ್ ಈತ ಬ್ರಿಟಿಷರ ವೈಸ್ರಾಯ್, ಬ್ರಿಟಿಷರ ವೈಸ್ರಾಯ್ ಭಾರತಕ್ಕೆ ಬಂದಿರ್ತಾರೆ. ಲಾರ್ಡ್ ಕಾರ್ನ್ವಾಲಿಸ್ ಈತ ಏನ್ ಜಾರಿಗೆ ತಂದಂತಂದ್ರ ನಾಗರಿಕ ಸೇವಾ ವ್ಯವಸ್ಥೆ, ನಾಗರಿಕ ಸೇವಾ ವ್ಯವಸ್ಥೆ. ಲಾರ್ಡ್ ಕಾರ್ನ್ವಾಲಿಸ್ನ ನಾಗರಿಕ ಸೇವೆಗಳ ಪಿತಾಮಹ ಎಂದು ಕೂಡ ಕರೀತಾರೆ. ನಾಗರಿಕ ಸೇವೆಗಳ ಪಿತಾಮಹ ಎಂದು ಕೂಡ ಕರೀತಾರೆ. ಈಸ್ಟ್ ಇಂಡಿಯಾ ಕಂಪನಿ ಮೊದಲಿನಿಂದಲೂ ನೌಕರರನ್ನ ನೇಮಿಸಿಕೊಳ್ಳಬೇಕಾದ್ರೆ ಒಂದು ಸ್ಪರ್ಧಾತ್ಮಕ ಪದ ಪರೀಕ್ಷೆಗಳ ಮುಖಾಂತರ ನೌಕರರನ್ನ ನೇಮಕಾತಿ ಮಾಡ್ತಿತ್ತು. ಈಗ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭದಿಂದಲೂ ನೌಕರರನ್ನ ನೇಮಕಾತಿ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನ ರೂಪಿಸಿಕೊಂಡೇ ಬಂದಿತ್ತು. ಆಗ ನೇಮಿಸಿಕೊಳ್ಳುವಾಗ ನೌಕರರಿಗೆ ಒಂದು ಸವಲತ್ತನ್ನ ಕೊಡ್ತಾರೆ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ನೌಕರರನ್ನ ನೇಮಿಸಿಕೊಳ್ತಿತ್ತು. ಆ ನೌಕರರನ್ನ ನೇಮಿಸ್ಕೊಳ್ಳಕ್ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಒಳಗ ಏನು ನೌಕರರು ಬರ್ತಿದ್ರು ಅವ್ರಿಗೆ ಒಂದು ಅವಕಾಶವನ್ನು ಕೊಟ್ಟಿತ್ತು. ಏನಂತಂದ್ರ ಭಾರತಕ್ಕೆ ಬಂದ್ಮೇಲೆ ನೀವು ಸ್ವತಂತ್ರವಾಗಿ ನಿಮ್ಮ ಖಾಸಗಿಯಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡ್ಬೋದು. ಇಂಗ್ಲೆಂಡ್ನಿಂದ ಭಾರತಕ್ಕ ಏನು ನೌಕರಿ ಸಲುವಾಗಿ ಬರ್ತಾರೋ ಅವ್ರು ಇಲ್ಲಿ ತಮ್ಮದು ಏನ್ ಬೇಕಾದ್ರ ಒಂದ ವ್ಯವಹಾರವನ್ನ ಉದ್ಯೋಗವನ್ನ ಮಾಡ್ಕೋಬಹುದು ಅನ್ನುವಂಥ ಅವಕಾಶವನ್ನ ಕೊಟ್ಟರು ಈ ನಾಗರಿಕ ಸೇವೆ. ಈ ನಾಗರಿಕ ಸೇವೆಯಲ್ಲಿ ಸೇವೆ ಸಲ್ಲಿಸುವ ನೌಕರರಿಗೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಏನು ಸವಲತ್ತು ಕೊಡ್ತಂತಂದ್ರ, ಯಾರು ಭಾರತಕ್ಕೆ ಬರ್ತೀರ ನೌಕರಿಗಾಗಿ ಅವ್ರು ನಿಮ್ಮದೇ ಆದಂಥ ಖಾಸಗಿ ವ್ಯವಹಾರವನ್ನ ಮಾಡಬಹುದು ಅಂತ ಹೇಳಿ ಅವಕಾಶ. ಆದ್ರೆ ಆ ನೌಕರರು ಏನ್ ಮಾಡ್ರಂತಂದ್ರ ಅನೇಕ ಅನೈತಿಕ ವ್ಯವಹಾರಗಳನ್ನ ಮಾಡೋದ್ರ ಮುಖಾಂತರ ಕಡು ಭ್ರಷ್ಟರಾದರು. ಹಣವನ್ನ ತಮ್ಮ ಸ್ವಂತ ಸ್ವಾರ್ಥ ಪೂರ್ತಿಗಾಗಿ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳಲಾರಂಭಿಸಿದ್ರು. ಅದರ ಸಲುವಾಗಿ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಹದಿನೇಳುನೂರ ಎಪ್ಪತ್ತ್ಮೂರು ಸಾಶ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಏನು ಮಾಡ್ರಿ ಅಂತಂದ್ರೆ ರೆಗ್ಯುಲೇಟಿಂಗ್ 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 ಶಾಸನವನ್ನ ಜಾರಿಗೆ ತಂದ್ರು. ಈ ರೆಗ್ಯುಲೇಟಿಂಗ್ ಶಾಸನದ ಅನ್ವಯ ಏನಂತಂದ್ರ ನಿಯಂತ್ರಣ ಹೇರೋದು. ಹೆಸರೇ ಸೂಚಿಸ್ತೈತಿ ನಿಯಂತ್ರಣ. ಆ, ಏನಂತಂದ್ರ ಹೆಸರಿಗೆ ಸೂಚಿಸುವಂತೆ ಇದು ನಿಯಂತ್ರಣವನ್ನ ಹೇರೋದು. ನೌಕರರ ಮೇಲೆ ಕೆಲವೊಂದು ನಿಯಂತ್ರಣ ನಿರ್ಬಂಧಗಳನ್ನ ವಿಧಿಸ್ತದೆ. ಲಾರ್ಡ್ ಕಾರ್ನ್ವಾಲಿಸ್ ನಾಗರಿಕ ಸೇವಾ ವ್ಯವಸ್ಥೆಯನ್ನು ಜಾರಿಗೆ ತಂದ. ಅದರ ಅನ್ವಯ ಭಾರತದಲ್ಲಿ ಬಂದಂತಹ ನೌಕರರು ತಮ್ಮದೇ ಆದಂತಹ ವ್ಯಾಪಾರವನ್ನ ಪ್ರಾರಂಭಿಸಬಹುದಿತ್ತು. ಆದ್ರೆ ಅವರು ಕಡು ಭ್ರಷ್ಟರಾದ್ರಿಂದ ಹದಿನೇಳುನೂರ ಎಪ್ಪತ್ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಈ ರೆಗ್ಯುಲೇಟಿಂಗ್.
ಕಾಯ್ದೆ ಅನ್ವಯ ನಿಯಂತ್ರಣ, ನಾಗರಿಕ ಸೇವೆಯಲ್ಲಿ ಸೇವೆ ಸಲ್ಲಿಸುವವರ ಮೇಲೆ ಹಲವಾರು ನಿಯಂತ್ರಣಗಳನ್ನು ಹೇರಿದರು. ಆ ನಿಯಂತ್ರಣದ ಪರಿಣಾಮ ಏನಾಯಿತು? ಯಾರ್ಯಾರು ಭಾರತದಲ್ಲಿ ಉಳಿದ್ರು, ಯಾರು ಭಾರತವನ್ನು ಬಿಟ್ಟು ಹೋಗಬೇಕಾಯ್ತು, ನಾಗರಿಕ ಸೇವೆಗಳಲ್ಲಿ ಯಾವ ಯಾವ ರೀತಿ ಹಂತ ಹಂತವಾಗಿ ಬದಲಾವಣೆ ಆಯಿತು ಅನ್ನೋದನ್ನು ಮುಂದಿನ ಅವಧಿಯೊಳಗೆ ನೋಡೋಣ. ಧನ್ಯವಾದಗಳು.